ಎಂತದ ಮತ್ತೆ ನೀನು ಹೀಗೆ ಹಿಡ್ಕೊಳ್ಳುವುದೆಂತದ್ದು?
ಒಂದು ಹೋಯ್ತು,
ಅದು ಒಂದು ಹೋಗಿ ಗೊತ್ತಿದ್ಮೇಲೆ ಮತ್ತೆ ಹಿಡ್ಕೊಂಡು ಹೀಗೆ ಅನ್ನುವುದೆಲ್ಲ.
ಒಂದು ಪುಣ್ಯ ಹೋಯ್ತು.
ಹೋದ್ಮೇಲೆ ಸ್ವಲ್ಪ ನೋಡ್ಕೊಳ್ಬೇಕು, ಒಂದು ಹೋಯ್ತಲ್ಲ ಇನ್ನೆ ಅಂತ ಮಾಡುದು ಅಂತ.
ಮುಂದೇನು ಅಂತ ಬರುವುದಿಲ್ಲ.
ನೀನು ಜೀವನದಲ್ಲಿ ಮಾಡಿದ್ದೇ ಅದು, ಮುಂದೇನು ಅಂತ ನೋಡ್ಕೊಳ್ಳೇ ಇಲ್ಲ.
ಹಾ ಸ್ವಾಮಿ, ಈಗ ಎರಡು ಹೋಯ್ತು.
ಈಗ ಮುಂದೆ ಹೋಗ್ಲಿಲ್ಲ ಅಲ್ಲ ನೀನು,
ಸಂದುದೆರಡು ಶರವು ಗೊತ್ತಾಯ್ತು.
ಎರಡು ಹೋಯ್ತು ಅಂತ ಗೊತ್ತಾಯ್ತು.
ಇನ್ನು ಉಳಿದದ್ದು ಒಂದು, ಅದರಿಂದಲೇ ಆಗಲಿಲ್ಲ.
ಎಲ್ಲ ಪೂರ್ಣ ಕಳ್ಕೊಳ್ಳದೆ ಹೋಗ್ಲಿಕ್ಕಿಲ್ಲವ.
ಬಿಡ ಬಿಡ, ಇಷ್ಟರೊಳಗೆ ನೀನ್ ಠೇವಣಿ ಕಳ್ಕೊಂಡದ್ದೇ ಗೊತ್ತಾಗ್ಲಿಲ್ಲ ನಿನ್ಗಲ್ವಾ?
ಅಲ್ಲ, ಕಳ್ಕೊಂಡದ್ದು ಗೊತ್ತಾಗಿದೆ, ಉಳಿದದ್ದು ಒಂದಾದ್ರೂ ಉಳಿದಿದೆಯಲ್ಲ, ಅದ್ರಲ್ಲಾದ್ರೂ ಉಳಿತದ ನೋಡುವ.
ಅದನ್ನಾದ್ರೂ ಉಳಿಸ್ಕೊ.
ಹೇ ಪ್ರವೀಣ
ತಥಾಪ್ಯಣಿ ಸುಧನ್ವ.
ಸ್ವಾಮಿ, ಯಾಕೆ ಈ ರೀತಿ ನಾಟಕ ಮಾಡ್ತಾ ಇದ್ದೀರೋ ನನಗೆ ಅರ್ಥ ಆಗುತ್ತಾ ಇಲ್ಲ. ಹ್ಮ್, ಅರ್ಥ ಆಗುತ್ತದೆ. ಕಪಟ ನಾಟಕ ಸೂತ್ರಧಾರಿ ನೀನು.
ಹಾ
ಪೂರ್ವಕ್ಕೆ ಕಲ್ಲು ಹೊಡೆದರೆ ಪಶ್ಚಿಮಕ್ಕೆ ಹಣ್ಣು ಉದುರುತ್ತದೆ.
ಹಾ
ಆತಂಕ ಇರುವ ಹಾಗೆ ನೀನು ನಟಿಸ್ತಾ ಇದ್ದಿ. ನಿನ್ನ ಆತಂಕ ಯಾಕೆ ಅಂತ ನನಗೆ ಗೊತ್ತಾಗುತ್ತದೆ.
ಹ್ಮ್
ಯಾಕೆ ಆತಂಕ ಪ್ರಭೋ? ಒಂದೇ ತಾಯಿಯ ಇಬ್ಬರು ಮಕ್ಕಳಲ್ಲಿ ಆ ಇಬ್ಬರು ಮಕ್ಕಳು ಒಂದೇ ವಸ್ತುವಿಗಾಗಿ ಬೇಕು ಬೇಕು ಅಂತ ಹಠ ಹಿಡಿದ್ರೆ ಕೊಡುವ ತಾಯಿಗೆ ಕಷ್ಟ ಆಗ್ತದೆ, ಯಾರಿಗೆ ಕೊಡುವುದು ಅಂತ.
ಹ್ಮ್ ಹ್ಮ್
ಇಬ್ಬರು ಮಕ್ಕಳು ಬೇರೆ ಬೇರೆ ಇದನ್ನು ಕೇಳಿದ್ರೆ ಕೊಡುವ ತಾಯಿ ಕಷ್ಟ ಏನಿಲ್ವಲ್ಲ,
ಓ, ಕೇಳಿದ ವಸ್ತು ಬೇರೆಯಾಗಿದೆ.
ಬೇರೆಯಾಗಿರ್ತದೆ.
ಹ್ಮ್
ಪಾರ್ಥ ಬಯಸಿದ ಇಹಲೋಕದ ಜಯವನ್ನು ನಾನು ಪಾರಮಾರ್ಥಿಕವಾದಂತಹ ಜಯವನ್ನು ಸಂಪಾದಿಸಿದ್ದೇನೆ. ಹಾಗಿರುವಾಗ ನಾನು ಕೇಳಿದ್ದ ನನಗೆ ಕೊಡು, ಅವರು ಕೇಳಿದರೆ ಅವನಿಗೆ ಕೊಡು, ಏನು ಸಮಸ್ಯೆ?
ಸಮಸ್ಯೆ ಇಲ್ವಲ್ಲ
ಏನು ಸಮಸ್ಯೆ ಇಲ್ಲ.
ಪಾರ್ಥ.
ಹ್ಮ್
ನೀನೀಗ ಅಸ್ತ್ರ ಬಿಡುವಲ್ಲಿ ನಿನ್ನ ಈ ಶಕ್ತಿ ಸಾಕಾದೀತು ಅಂತ ಭಾವಿಸಬೇಡ.
ಹ ಮತ್ತೆ ಏನ್ ಮಾಡಿ?
ಏನ್ ಮಾಡ್ತೀನಿ ಬಲ್ಲಯ್ಯ?
ಮುನ್ನ ಗೋವರ್ಧನಾದ್ರಿಯ ಧರಿಸಿ ಗೋಕುಲವ ಕಾಯ್ದ ಹರಿತ ಪುಣ್ಯವೀ ಪಾರ್ಥ.
ಅರ್ಜುನ, ಇದೇ ಕೃಷ್ಣಾವತಾರದಲ್ಲಿರುವಾಗ ದೇವೇಂದ್ರನು ಕುಪಿತಗೊಂಡು ಮುಸಲಗಾತ್ರದ ಮಳೆಯನ್ನು ಸುರಿಸಿದಾಗ ಗೋವುಗಳನ್ನು ಗೋಪಾಲಕರನ್ನು ರಕ್ಷಿಸುವುದಕ್ಕಾಗಿ ಗೋವರ್ಧನ ಗಿರಿಯನ್ನ ಎತ್ತಿ ಹಿಡಿದವ ನಾನು.
ಹ್ಮ್ ಹ ಹ ಹ ಹೌದು.
ಆ ಗೋವರ್ಧನಾದ್ರಿಯನ್ನ ಎತ್ತಿ ಹಿಡಿದ ಪುಣ್ಯವನ್ನ ಈ ಬಾಣಕ್ಕೆ ಸಂಚಯಿಸಿದ್ದೇನೆ, ಪ್ರಯೋಗಿಸು.
ದೇವರ, ಈ ಈ ಬಾಣವನ್ನು ಕತ್ತರಿಸಿದ್ರೆ ಮತ್ತೊಮ್ಮೆ ಗಟ್ಟಿಯಾಗಿ ಹೇಳ್ತಾ ಇದ್ದೇನೆ, ನಿನ್ನ ಭಕ್ತರ ಲಕ್ಷಣ.
ಎಂತದ ಮತ್ತೆ ನೀನು ಹೀಗೆ ಹಿಡ್ಕೊಳ್ಳುವುದೆಂತದ್ದು?
ಒಂದು ಹೋಯ್ತು,
ಅದು ಒಂದು ಹೋಗಿ ಗೊತ್ತಿದ್ಮೇಲೆ ಮತ್ತೆ ಹಿಡ್ಕೊಂಡು ಹೀಗೆ ಅನ್ನುವುದೆಲ್ಲ.
ಒಂದು ಪುಣ್ಯ ಹೋಯ್ತು.
ಹೋದ್ಮೇಲೆ ಸ್ವಲ್ಪ ನೋಡ್ಕೊಳ್ಬೇಕು, ಒಂದು ಹೋಯ್ತಲ್ಲ ಇನ್ನೆ ಅಂತ ಮಾಡುದು ಅಂತ.
ಮುಂದೇನು ಅಂತ ಬರುವುದಿಲ್ಲ.
ನೀನು ಜೀವನದಲ್ಲಿ ಮಾಡಿದ್ದೇ ಅದು, ಮುಂದೇನು ಅಂತ ನೋಡ್ಕೊಳ್ಳೇ ಇಲ್ಲ ನೀನು.
ಹಾ ಹೌದು ಹೌದು.
ಅರ್ಜುನ ನೋಡು, ಗೋವರ್ಧನಾದ್ರಿಯ ಪುಣ್ಯವನ್ನೇ ಅವ ಕತ್ತರಿಸಿದ.
ಹಾ ಹಾ ಹಾ
ಹಾಗಾದ್ರೆ ಇದಕ್ಕೆ ಬರೇ ಗೋವರ್ಧನಾದ್ರಿಯ ಪುಣ್ಯ ಸಾಲದು.
ಮತ್ತೆ
ನಾನು ಕೃಷ್ಣಾವತಾರದಲ್ಲಿ ಗಳಿಸಿರುವಂತ ಅತುಳ ಪುಣ್ಯವನ್ನು ಈ ಬಾಣಕ್ಕೆ ಧಾರೆ ಎರೆದಿದ್ದೇನೆ.
ಪ್ರಭು, ಈ ಬಾಣವನ್ನು ಮಧ್ಯಪಥದಲ್ಲಿ ಕತ್ತರಿಸದೇ ಇದ್ರೆ ವಶಿಷ್ಠ ಅರುಂಧತಿರು ಭೋಗದಲ್ಲಿರುವಂತಹ ಸಂದರ್ಭ ಹೋಗಿ ಯಾರು ಅವರನ್ನು ಕೊಲ್ಲು ಕೊಲ್ಲುತ್ತಾರೋ ಅಂತಹ ದುರ್ಗತಿ ಪ್ರಾಪ್ತಿಯಾಗಲಿ.
ಹ್ಮ್
ಸಂದುದೆರಡು ಶರವು ಸಂದುದೆರಡು ಶರವು ಉಳಿದುದೊಂದು ಶರದಿರಿಪುವ ಕೊಲುವೆ, ಒಂದು ಶರದಿರಿಪುವ ಕೊಲುವೆ ಎಂದು ಪಾರ್ಥ ಕಣೆಯ ಪೂರ್ಣನಂತು ಕೃಷ್ಣನು.
ಸ್ವಾಮಿ, ಈಗ ಎರಡು ಹೋಯ್ತು.
ಈಗ ಮುಂದೆ ಹೋಗಲಿಲ್ಲ ಅಲ್ಲ ನೀನು?
ಸಂದುದೆರಡು ಶರವು ಗೊತ್ತಾಯ್ತು.
ಎರಡು ಆಯ್ತು ಅಂತ ಗೊತ್ತಾಯ್ತು.
ಇವು ಇನ್ನು ಉಳಿದದ್ದು ಒಂದು, ಅದರಿಂದಲೇ ಅವನಲ್ಲ.
ಎಲ್ಲ ಪೂರ್ಣ ಕಳ್ಕೊಳ್ಳದೆ ಹೋಗಲಿಕ್ಕಿಲ್ಲವ.
ಬಿಡ ಬಿಡ, ಇಷ್ಟರೊಳಗೆ ನೀನ್ ಠೇವಣಿ ಕಳ್ಕೊಂಡದ್ದೇ ಗೊತ್ತಾಗ್ಲಿಲ್ಲ ನಿನ್ಗಲ್ವಾ?
ಅಲ್ಲ, ಕಳ್ಕೊಂಡದ್ದು ಗೊತ್ತಾಗಿದೆ, ಉಳಿದದ್ದು ಒಂದಾದ್ರೂ ಉಳಿದಿದೆಯಲ್ಲ, ಅದ್ರಲ್ಲಾದ್ರೂ ಉಳಿತದ ನೋಡುವ.
ಅದನ್ನಾದ್ರೂ ಉಳಿಸ್ಕೋ.
ಅಂದ್ರೆ
ಆ, ಇಡೀ ಕೃಷ್ಣಾವತಾರದ ಪುಣ್ಯವೇ ಇವನಿಗೆ ಸಾಕಾಗ್ಲಿಲ್ಲ ಅಂತಾದ್ರೆ ಸಾಮಾನ್ಯ ಶರದಿಂದ ಈ ಸುಧನ್ವನನ್ನ ಘಾತಿಸಲಾಗದು.
ಹಾ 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 ಹಾ
ಪಾರ್ಥ, ಈ ಬಾಣಕ್ಕೆ ನನ್ನ ಇಡೀ ರಾಮಾವತಾರದ ಪುಣ್ಯ, ರಾಮಾವತಾರದಲ್ಲಿ ಪಿತೃವಾಕ್ಯ ಪರಿಪಾಲನಾ ಧುರಂಧರನಾಗಿ, ಏಕಪತ್ನಿ ವ್ರತಸ್ಥನಾಗಿ, ತಂದೆಯ ಮಾತಿಗಾಗಿ ಹನ್ನೆರಡು ವರ್ಷ ವನವಾಸವನ್ನು ಅನುಭವಿಸಿದ ಆ ಎಲ್ಲಾ ಪುಣ್ಯವನ್ನ ಈ ಬಾಣಕ್ಕೆ ಧಾರೆ ಎರೆದಿದ್ದೇನೆ.
ಹಾ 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 ಸ್ವಾಮಿ, ಹಾ
ಮಾತ್ರ ಅಲ್ಲ, ಈ ಬಾಣದ ಆದಿಯಲ್ಲಿ ಬ್ರಹ್ಮ, ಅಂತ್ಯದಲ್ಲಿ ರುದ್ರ, ಮಧ್ಯದಲ್ಲಿ ನಾನು ಹಂಸ ವೇಗವನ್ನು ಇದಕ್ಕೆ ಇಟ್ಟಿದ್ದೇನೆ.
ಹಾ ಹಾ
ಮಾತ್ರ ಅಲ್ಲ, ಇಂತಹ ಧನುಸ್ಸನ್ನ ಎತ್ತಿ ಹಿಡಿಯುವುದಕ್ಕಾಗಿ ಇದೋ ನಿನ್ನ ಭುಜವನ್ನ ಚಪ್ಪರಿಸಿದ್ದೇನೆ, ಪ್ರಯೋಗಿಸು ಬಾಣವನ್ನ.
ಹಾ ಹಾ
ಖಂಡವಿಲ್ಲದ
ಖಂಡವಿಲ್ಲದ ಪುಣ್ಯವನ್ನು ಸುರೆಗೊಂಡವನು ಸುರೆಗೊಂಡವನು ಕೊಂಡಾಡದಿರೈ ಬರಿದೆ ಉತ್ಕಂಡ ಶರವ ಬಿಡಿಸಿರದೆ.
ದೇವರೇ, ಖಂಡವಿಲ್ಲದೆ ಇದ್ದ ಅಖಂಡವಾದಂತಹ ಪುಣ್ಯವನ್ನು ಪಾರ್ಥನ ಬಾಣಾವಳಿಗೆ ಧಾರೆಯನ್ನ ಇತ್ತಿದ್ದಿ.
ಹ್ಮ್ ಹ್ಮ್
ಈಗಾಗಲೇ ಎರಡು ಬಾಣವನ್ನು ಮಧ್ಯ ಪಥದಲ್ಲಿ ತುಂಡರಿಸಿದ್ದೇನೆ. ಹಾಗಿರುವಾಗ ಆ ಪುಣ್ಯ ಎನ್ನುವುದು ಸೂರಗೊಂಡವ ನಾನೋ ಅಥವಾ ನರನೋ?
ನಿರ್ಣಯಕ್ಕೆ ಅಂಬೊಂದುಂಟಲ್ಲ.
ಅಂಪಿತ
ಅಂಬಿತ ಕಡೆಯುತ್ತಿರಲಿಲ್ಲ ಸುತನೆಂಬಳೆ ಮಾತೆಯು ತನ್ನ, ಸುತನೆಂಬಳೆ ಮಾತೆಯು ತನ್ನ ಕುಮಿ ಗಂಡ ಎಂದು ನಂಬುವಳೇನು ಪ್ರಚಂಡ.
ಉಳಿದಂತಹ ಇನ್ನೊಂದು ಅಂಬನ್ನು ನಾನು ಮಧ್ಯ ಪಥದಲ್ಲಿ ಕತ್ತರಿಸದೇ ಇದ್ರೆ ತಂದೆಗೆ ಕಂದನಲ್ಲ, ತಾಯಿಗೆ ಮಗನಲ್ಲ, ಹೆಂಡತಿ ಗಂಡನಲ್ಲ, ಅಷ್ಟಕ್ಕೆ ಮುಗಿಯಲಿಲ್ಲ. ಕ್ಷೇತ್ರೋಪವಾಸದ
ಕ್ಷೇತ್ರವಾಸದಲ್ಲಿ ಶಿವರಾತ್ರಿಯ ದಿನದೊಳು ಶಿವರಾತ್ರಿಯ ದಿನದೊಳು ಶಾಸ್ತ್ರವಿಧಾವನ್ನು ಅರಿತು ತ್ರಿನೇತ್ರ ವಿಶ್ವೇಶ್ವರ ಕುರಿತು
ವೇದ ವೇದಾಂಗ ಪಾರಂಗತನಾದಂತಹ ಒಬ್ಬನೊಬ್ಬ ಬ್ರಾಹ್ಮಣ ಕಾಶಿ ಕ್ಷೇತ್ರವನ್ನು ಸೇರಿ ಸೂರ್ಯಗಂಗೆಯಲ್ಲಿ ನಿಂದು ಕಾಶಿ ವಿಶ್ವನಾಥನ ಸನ್ನಿಧಿಯನ್ನು ಸೇರಿ ಪಿಠತರ್ಚಿಸುವವ.
ತಡೆತಡೆಗಾಲಿನೊಳಗು ಒಂದು ತಡೆತಡೆಗಾಲಿನ ಉಳುವ ತಡೆಗೆದ ಕಡೆಗೆ ಕೊಂದು ಕಡಿಯದಿಲ್ಲ ಸರಣಿ
ಕಾಶಿ ವಿಶ್ವನಾಥನನ್ನು ಆರಾಧಿಸಿರುವಂತಹ ಹೊತ್ತಿಗೆ ಆ ಬ್ರಾಹ್ಮಣನನ್ನು ಯಾವಾತ ಹೋಗಿ ತನ್ನ ಎಡಗಾಲಿನಿಂದ ಒದಗುತ್ತಾನೋ ಅಂತವನಿಗೆ ಯಾವ ದುರ್ಗತಿ ಪ್ರಾಪ್ತಿಯಾಗುತ್ತೋ ಅಂತಹ ದುರ್ಗತಿ ನನಗೆ ಪ್ರಾಪ್ತಿಯಾಗಲಿ. ಇದು
ಎನ್ನುವಂತಲ್ಲಿ ಭುಜಗಣವೈದು
ಆ
ಜಲಜಲೋಚನ ವಿಷ್ಣು ಲಕ್ಷ್ಮೀ ನಿಲಯ ನಾರಾಯಣಯನು
ಅರ್ಜುನ,
ಬಾವಾ.
ನಮ್ಮ ಅಶ್ವವು ಸಾಗಿ ಬಂದಂತ ಆ ದಾರಿಯನ್ನೊಮ್ಮೆ ಸಿಂಹಾವಲೋಕನ ಮಾಡಿ ನೋಡು.
ಹಾ
ಎಂತಹ ಪುಣ್ಯ ಜೀವಗಳೆಲ್ಲ ಇಹಲೋಕವನ್ನ ಬಿಟ್ಟು ಪರಲೋಕವನ್ನ ಸೇರುವಂತಹ ಸಂದರ್ಭ ಬಂತು.
ಹಾ ಹಾ
ನನ್ನ ಭಕ್ತಾಗ್ರಣಿಯಾದಂತಹ ಸುಧನ್ವನನ್ನ
ಹ್ಮ್
ಈ ರೀತಿಯಾಗಿ ಕೊಂದುದಕ್ಕೆ ಮನಸ್ಸು ತೀವ್ರವಾಗಿ ನೋಯುತ್ತಾ ಉಂಟು ಅರ್ಜುನ. ಭಕ್ತಾಗ್ರೇಸರನಾದಂತಹ ಸುಧನ್ವನಿಗೆ ವಿಶೇಷವಾದಂತಹ ಸ್ಥಾನಮಾನವನ್ನ ಕಲ್ಪಿಸಿಕೊಡಲೇಬೇಕು.
ಯಾವ ರೀತಿ?
ಶಿವನು ಧರಿಸಿರುವಂತಹ ಮಾಲೆಯಲ್ಲಿ ಇವನ ರುಂಡವನ್ನು ನಿಕ್ಷೇಪಿಸಿ ಶಿವನ ಕೊರಳ ಹಾರವಾಗಿ ಸುಧನ್ವನು ಶೋಭಿಸುವಂತೆ ಅನುಗ್ರಹಿಸಿದ್ದೇನೆ. ಅರ್ಜುನ, ಇದು ಪ್ರಾರಂಭದ ಹಂತವೇ ಹೌದು.
ಹಾ ಹೌದು.
ಇನ್ನು ಅಶ್ವಮೇಧ ಎಷ್ಟು ದೂರ ಸಾಗಬೇಕಾಗಿದೆ. ನಮ್ಮ ದಿಗ್ವಿಜಯ ಯಾತ್ರೆ ಇಂದಿನಿಂದ ಮತ್ತೆ ಪ್ರಾರಂಭಗೊಂಡಿದೆ ಎಂಬ ಹುರುಪಿನಿಂದ ಇವತ್ತಿನಿಂದ ನಡೆಯಬಹುದಾದಂತಹ ದಿಗ್ವಿಜಯವನ್ನ ನಾವೆಲ್ಲರೂ ಒಟ್ಟಾಗಿ ಸಾಧಿಸೋಣ.
ಹಾ ನಮೋ ನಮಃ.
ಇಟ್ಟದ್ವಾ.